ಇಂದು ಶುಕ್ರವಾರ ಶ್ರೀ ದೇವಿ ಬನಶಂಕರಿ ಪೂಜೆ ಇರೋದ್ರಿಂದ ನಮ್ಮ ಅಕ್ಕ ಇವತ್ತು ಅಭಿಷೇಕ ಮಾಡಿಸಿಕೊಂಡು ಬರ್ತಾಳೆ. ನನ್ನ ಪ್ರೇಮಿ ಶರತ್ ಹೇಳಿಕೊಟ್ಟ ಪ್ಲಾನ್ ಇವತ್ತು ಉಪಯೋಗಿಸಲೇಬೇಕು. ಅಯ್ಯೋ ಅಮ್ಮ, ತುಂಬಾ ಹೊಟ್ಟೆ ನೋಯ್ತಾ ಇದೆ ನಂದು, ಸಾಯಿ ಹಾಗೆ ಆಗ್ತಾ ಇದೆ. ಮಾವ ಬೇಗ ಬನ್ನಿ, ಮಾವ ಬೇಗ ಬನ್ನಿ.
ಏನಾಯ್ತಮ್ಮ ಗಂಗಾ, ಯಾಕೆ ಎಷ್ಟೊಂದು ಚೀರ್ತಾ ಇದ್ದೀಯಲ್ಲ? ಏನಾಯ್ತು ಹೇಳಮ್ಮ ಗಂಗಾ, ಹೇಳು.
ಮಾವ, ಬೆಳಿಗ್ಗೆ ತಂಗಳನ್ನು ಊಟ ಮಾಡಿದ್ದಕ್ಕೆ ನನ್ನ ಹೊಟ್ಟೆ ಏಕ ತುಂಬಾ ಚುಸ್ತಾ ಇದೆ ಮಾವ, ತಡ್ಕೊಲಾಗ್ತಾ ಇಲ್ಲ ಮಾವ.
ಅಯ್ಯೋ ಹುಚ್ಚಿ, ಬೆಳಗ್ಗೆ ಎದ್ದು ತಂಗಳ ಊಟ ಮಾಡಿದರೆ ಹೊಟ್ಟೆ ಚುಸ್ತದ? ಇಲ್ಲ, ನೀನು ಸ್ವಲ್ಪ ತಳ್ಳಗೆ ಇದ್ದೀಯಲ್ಲ, ಅದಕ್ಕೆ ಹೊಟ್ಟೆಯಲ್ಲಿರುವ ಗಂಟು ಸರಿದು ಚುಸ್ತಾ ಇರಬೇಕು. ಹಾ, ನೀನು ಸ್ವಲ್ಪ ಸಮಾಧಾನ ತೆಗೆದುಕೊಳ್ಳಮ್ಮ, ನಾನು ಹೋಗಿ ಡಾಕ್ಟರ್ನ್ನು ಕರೆದುಕೊಂಡು ಬರುತ್ತೇನೆ.
ಬೇಡ ಬಿಡಿ ಮಾವ, ನಿಮಗೆ ತ್ರಾಸು. ಅವರು ಇನ್ನೇನಾದ್ರೂ ಬಂದೇ ಬಿಡ್ತಾರೆ. ಅವ್ರು ಬಂದ ನಂತರ ಕರೆದುಕೊಂಡು ಹೋಗ್ತೀನಿ. ಅಯ್ಯೋ ತುಂಬಾ ನೋವಾಗ್ತಾ ಇದೆ ಮಾವ. ಮಾವ ಪ್ಲೀಸ್, ನೀವಾದ್ರೂ ಈ ಚುಚ್ಚುವ ಗಂಟನ್ನು ತಿದ್ದಿ ಸರಿಯಾದ ಜಾಗಕ್ಕೆ ಇಡ್ತೀರಾ ಮಾವ?
ಹಾ, ಹಾಗಾದರೆ ಇಲ್ಲಿ ಮಲಗುಬಾರಮ್ಮ.
ಆಯ್ತು ಮಾವ.
ಎಲ್ಲಿ ಚುಚ್ತಾ ಇದೆ ಅಮ್ಮ?
ಮಾವ, ಇಲ್ಲಿ ತುಂಬಾ ಚುಸ್ತಾ ಇದೆ ಮಾವ.
ಎಲ್ಲಿ ಗಂಗಾ?
ಅಣ್ಣ ಗಂಗಾ, ಎಂತ ಹೇಸಿ ಕೃತ್ಯ ನಡೆಸಿದ್ದೀರಾ ನೀವು?
ಅಯ್ಯೋ ಬನ್ರಿ ಬನ್ನಿ, ನೀವಿಲ್ಲ ಸಮಯದನ್ನು ಸಾಧಿಸಿ ನಿಮ್ಮಣ್ಣ ನನ್ನನ್ನು ಮಂಚಕ್ಕೆ ಕರೆದುಕೊಂಡು ಹೋಗಿ ನನ್ನ ಶೀಲವನ್ನು.
ಸಾಕು, ನಿಲ್ಲಿಸು ಗಂಗಾ. ಅಣ್ಣ, ನಿಜ ಹೇಳು, ಇಲ್ಲಿ ಏನು ನಡೀತಾ ಇದೆ ಎಂದು.
ತಮ್ಮ, ನೀನು ತಿಳಿದುಕೊಂಡಂತೆ ಇಲ್ಲಿ ಯಾವ ತಪ್ಪು ನಡೆದಿಲ್ಲಪ್ಪ.
ಅಣ್ಣ, ನನ್ನ ಕಣ್ಣುಗಳು ನೋಡಿದ್ದಾವೆ ನನ್ನ ಹೆಂಡತಿ ಮೈ ಮೇಲೆ ಬಿದ್ದುದನ್ನು.
ತಮ್ಮ, ಏನು ನುಡಿತಾ ಇದೀಯೋ ತಮ್ಮ, ಏನು ನುಡಿತಾ ಇದೀಯ?
ಸ್ವಾಮಿ, ಸರಿಯಾದ ಸಮಯಕ್ಕೆ ಬರದೆ ಹೋಗಿದ್ರೆ ಇಷ್ಟೊತ್ತಿಗೆ ನಿಮಗಾಗಿ ಇಟ್ಟಿರುವ ಈ ಎಡೆ ತಾಟನ್ನು ಈ ಕಾಮುಕ ಬೆಕ್ಕಿನ ಪಾಲಾಗ್ತಾ ಇತ್ತು ಸ್ವಾಮಿ.
ಗಂಗಾ ಗಂಗಾ, ಯಾವೊಬ್ಬ ಕವಿಯೂ ಊಹಿಸಿ ರಚಿಸಲಾರದಂತ ಅದ್ಭುತ ಕಥೆಯೆಂದು ನೀನು ಕೇವಲ 5 ನಿಮಿಷದಲ್ಲಿ ರಚಿಸಿಬಿಟ್ಟೆಯಲ್ಲೇ ತಾಯಿ. ಆ ಕಥೆಯಲ್ಲಿ ನೀನೇ ಪಾತ್ರ ಅಭಿನಯಿಸಿ ಈ ನಿನ್ನ ದೇವರಂತ ಮಾವನನ್ನು ಕ್ರೂರ ರಾವಣನನ್ನಾಗಿ ಮಾಡಿಬಿಟ್ಟೆಯಲ್ಲೇ, ಕ್ರೂರ ರಾವಣನನ್ನ.
ಓಹೋ, ನೀನು ಶ್ರೀರಾಮಚಂದ್ರನ ಕುಡಿ, ನಿನಗ್ಯಾಕೆ ಕೆಟ್ಟ ರಾವಣನ ಪಟ್ಟ? ಅಣ್ಣ, ಮಾಡುದೆಲ್ಲ ಮಾಡಿ ಸಮಾಜದ ಕಣ್ಣೀರ ನಾಟಕ ಬೇರೆ. ಅಣ್ಣ, ಗಂಡಸಾಗಿ ಭೂಮಿಗೆ ಬಂದ ಮೇಲೆ ಕಾಮ ಪ್ರೇಮ ಇರುವುದು ಸ್ವಾಭಾವಿಕ. ಆದರೆ ಅದನ್ನು ಎಲ್ಲಿ ಉಪಯೋಗಿಸಬೇಕು ಅಲ್ಲಿ ಉಪಯೋಗಿಸಿದರೆ ಚಂದ. ಅದನ್ನು ಬಿಟ್ಟು ಒಂದೇ ರಕ್ತ ಹಂಚಿಕೊಂಡ ತಮ್ಮನ ಹೆಂಡತಿ ದೇಹಕ್ಕೆ ಆಸೆ ಪಟ್ಟಿಯಲ್ಲೋ ಕಾಮದ ನಂಜೇರಿದ ಕಾಮಕ ಕತ್ತೆ. ಛೇ, ನನಗೆ ಅಣ್ಣ ಎಂದು ಕೂಗಲು ನನಗೆ ಅಪಹಾಸ್ಯವಾಗುತ್ತದೆ.
ನಿಜವಿದೆ ತಮ್ಮ ನಿನ್ನ ಮಾತುಗಳು. ಪ್ರತ್ಯಕ್ಷ ಕಂಡರೂ ಪ್ರಮಾಣಿಸಿ ನೋಡಬೇಕು. ಅದನ್ನು ಬಿಟ್ಟು ಈ ನಿನ್ನ ಹೆಂಡತಿಯ ಕುಟಿಲ ಮಾತುಗಳಿಗೆ ಕಿವಿ ಜೋತಿ ಬಿಟ್ಟುಕೊಂಡು ಒಬ್ಬ ದಯಾಳು ಅಣ್ಣನನ್ನು ಈ ಸಮಾಜದ ಮುಂದೆ ಕೆಟ್ಟವನನ್ನಾಗಿ ಮಾಡಿದ್ದಲ್ಲದೆ ಅವನ ಮಾನವನ್ನು ಕಳೆದು ಬಿಟ್ಟೆಲ್ಲಪ್ಪ, ಅವನ ಮಾನವನ್ನು ಕಳೆದು ಬಿಟ್ಟೆಲ್ಲ ತಮ್ಮ. ಅದಕ್ಕೆ ಇವಳು ಹೆಣ್ಣ ಅಲ್ಲ, ಇವಳು ನಮ್ಮ ಮನೆಯನ್ನು ಬೆಳಗಲು ಬಂದ ಹೆಣ್ಣಲ್ಲ ತಮ್ಮ, ಇವಳು ನಮ್ಮ ಮನೆಯನ್ನು ಮುರಿಯಲು ಬಂದ ಗ್ರಹವೇಸಿ ತಮ್ಮ, ಇವಳು ಗ್ರಹವೇಸಿ.
ನೋಡಿದ್ರೇನ್ರಿ ನಿಮ್ಮ ಅಣ್ಣ ಹೇಳುವ ಮಾತು? ನಾನು ಸೂಳೆಂತೆ, ಹಾದರ್ದಳಂತೆ, ಹಂತಳು ಇಂತಳಂತ ಕೆಟ್ಟ ಶಬ್ದಗಳು ಹೇಗೆ ನುಡಿತಾ ಇದ್ದಾರೆ ಅಂತ.
ಅಣ್ಣ, ನನ್ನ ಗಂಗಾ ಸತಿ ಸಾವಿತ್ರಿ ಅಂತವಳು. ಇವಳಿಗೆ ಸೂಳೆಂದರೆ ಪರಿಸ್ಥಿತಿ ಕೈ ಮೀರ್ತದೆ ಮಗನೇ.
ತಮ್ಮ, ಇವಳು ಈ ಮನೆಯನ್ನು ಮುರಿಯಲು ರಚಿಸಿ ಆಡಿದ ನಾಟಕ. ಈ ನಾಟಕದ ತಿರುಳು ತಿಳಿಯದೆ ನಾನು ಬೆಳ್ಳಗಿರೋದೆಲ್ಲ ಹಾಲೆಂದು ತಿಳಿದು ಅದೇ ಹಾಲನ್ನು ಕುಡಿದ ಮೇಲೆ ನನಗೆ ಗೊತ್ತಾಯಿತು ಇದು ಹಾಲಲ್ಲ ವಿಷದ ಹಾಲೆಂದು. ತಮ್ಮ, ಅದಕ್ಕೆ ಹಿರಿಯರು ಒಂದು ಗಾದೆ ಮಾತು ಹೇಳಿದ್ದಾರೆ, ನಿನಗೆ ಗೊತ್ತೇನು? ಹೆಣ್ಣು ಮಾಯೇ ಗಂಡು ನಾಯಿ ಎಂದು ತಮ್ಮ, ಗಂಡು ನಾಯಿ.
ಅಣ್ಣ, ತುಂಬಿದ ಸಂಸಾರದ ಬಂಡಿಯನ್ನು ಜೋಡು ಬಸವಣ್ಣಗಳು ಹೆಗಲಿಗೆ ನಗ ಹೊತ್ತುಕೊಂಡು ಬದುಕೆಂಬ ರಸ್ತೆಯಲ್ಲಿ ನಡೆಯುವಾಗ ಒಂದು ಬಸವಣ್ಣ ಕಾಮದ ಬೀದಿ ಬಸವಣ್ಣ ಆದರೆ ಅದರೊಂದಿಗೆ ಇನ್ನೊಂದು ಬಸವಣ್ಣ ಇದ್ದು ಬಾಳಿನ ಬಂಡಿ ಎಳೆಯಲು ಸಾಧ್ಯವೇ ಅಣ್ಣ? ಅದರಂತೆ ನಿನ್ನಂತ ಕಾಮ ಕಾನೂನೊಂದಿಗೆ ಇದ್ದು ಬಾಳಿನ ಬಂಡಿ ಹೇಳುವುದಕ್ಕಿಂತ ವಿಷ ಕುಡಿದು ಸ್ಮಶಾನ ಸೇರುವುದೇ ಒಳಿತು. ಬಾ ಗಂಗಾ, ಈ ಕಾಮಕ ಪಿಶಾಚಿಯ ಕಣ್ಣುಗಳಿಂದ ನಾವೇ ಬಹು ದೂರ ಹೋಗೋಣ ಬಾ.
ಬೇಡ ತಮ್ಮ, ಬೇಡ. ಈ ಮನೆಯ ಹೊಸ್ತಿಲು ದಾಟಿ ಒಂದೇ ಹೆಜ್ಜೆ ಮುಂದೆ ಇಟ್ಟು ಹೋದರೆ ನಿನಗೆ ನನ್ನ ಆಣೆಯಾಗಿದೆ ತಮ್ಮ, ನಿನಗೆ ನನ್ನ ಆಣೆಯಾಗಿದೆ. ನೀನು ಚಿಕ್ಕವನಿದ್ದಾಗ ನಮ್ಮ ತಾಯಿ ಪ್ರಾಣ ಬಿಡುವಾಗ ನಾನು ಆ ನಮ್ಮ ತಾಯಿಗೆ ಕೊಟ್ಟ ವಚನ ಪಾಲಿಸಬೇಕಾದರೆ ನೀನು ಇದೇ ಮನೆಯಲ್ಲಿರಬೇಕು ತಮ್ಮ, ಇದೇ ಮನೆಯಲ್ಲಿರಬೇಕು ತಮ್ಮ. ನನ್ನ ತಾಯಿ ಇಂದಿನಿಂದ ಇವನು ನಿನ್ನ ತಮ್ಮನಲ್ಲ, ನಿನ್ನ ಹೊಟ್ಟೆಯಲ್ಲಿ ಹುಟ್ಟಿದ ಮಗನೆಂದು ತಿಳಿದುಕೊಂಡು ಇವನನ್ನು ಕಣ್ಣಲ್ಲಿ ಕಣ್ಣಿಟ್ಟು ಜೋಪಾನ ಮಾಡಿಕೋ ಎಂದಳು.
ತಮ್ಮ, ತಾಯಿಗೋಸ್ಕರನಾದರೂ ನೀನು ಇದೇ ಮನೆಯಲ್ಲಿರಬೇಕು ತಮ್ಮ, ಇದೇ ಮನೆಯಲ್ಲಿರಬೇಕು.
ಸಾಕು, ನಿಲ್ಲಿಸೋಣ ನಿನ್ನ ಕಣ್ಣೀರಿನ ನಾಟಕ. ಅಣ್ಣ, ಇಂಥ ಸಮಯದಲ್ಲಿ ನನ್ನ ತಾಯಿ ನೆನಪು ತೆಗೆದರೆ ನೀನು ಮಾಡಿದ ಕೆಟ್ಟ ಕೃತಿಯನ್ನು ಕ್ಷಮಿಸುತ್ತಾನೆಂದು ತಿಳಿದಿದ್ಯಾ? ಅಣ್ಣ, ಇಲ್ಲಿಯವರೆಗೆ ನನ್ನ ಬಾಳಿನಲ್ಲಿ ಯಾವುದು ಸಂಜೀವನಿ ಎಂದು ನಂಬಿದ್ದು, ಇಂದು ಅದೇ ನನ್ನ ಬಾಳಿಗೆ ಕಾಮ ಸೂಜಿ ಆಯ್ತು. ಹಾ ಅಣ್ಣ, ಇನ್ನು ಮುಂದೆ ಈ ಮನೆಯಲ್ಲಿ ನಾನಿರಬೇಕು ಇಲ್ಲ ನೀನಿರಬೇಕು, ಬೇಗನೆ ತೀರ್ಮಾನಿಸು ಅಣ್ಣ.
ತಮ್ಮ, ನಿನಗಿಂತ ಹೆಚ್ಚಿಂದು ಈ ಜಗತ್ತಿನಲ್ಲಿ ನನಗೇನಿದೆಯಪ್ಪ? ನಾನೇ ಈ ಮನೆ ಬಿಟ್ಟು ಹೋಗುತ್ತೇನೆ ತಮ್ಮ, ಹೋಗುತ್ತೇನೆ. ಆದರೆ ಒಂದು ಮಾತು, ಮಾಡಲಾರದ ತಪ್ಪಿಗಾಗಿ ಈ ಮಾಡಲಾರದ ತಪ್ಪಿನ ಶಿಕ್ಷೆಗಾಗಿ ಎಲ್ಲಾದರೂ ಗುಡಿಸಲ ಕಟ್ಟಿಕೊಂಡು ಬಾಳುತ್ತೇನೆ ತಮ್ಮ. ಆದರೆ ಒಂದು ಮಾತು, ತಮ್ಮನ ಹೆಂಡತಿ ತಂಗಿಯ ಸಮಾನ. ಆ ತಂಗಿಯನ್ನು ಯಾರಾದರೂ ಪ್ರೇಮದ ಆಟಕ್ಕೆ ಕರೆದಿದ್ದು ನೋಡಿದ್ದೀಯನೋ ತಮ್ಮ, ನೋಡಿದ್ದೀಯನೋ?
ಏಯ್, ನಿನ್ನಂತ ಕ್ರೂರ ಕಾಮುಕನಿಗೆ ಅಕ್ಕ ಆದ್ರೇನಾಯ್ತು, ತಂಗಿ ಆದ್ರೇನಾಯ್ತು, ಹಡದ ತಾಯಿ ಆದ್ರೇನಾಯ್ತು, ಅವರ ಶೀಲನ ಅನುಭವಿಸೋದಂದೇ ಗೊತ್ತು ನಿನಗೆ. ರೀ, ಈ ಕಾಮುಕರಿಂದ ನಾವೇ ದೂರ ಇರೋಣ ಬನ್ನಿ.
ಬೇಡ್ರಪ್ಪ ಬೇಡ, ಈ ಮನೆಯನ್ನು ಬಿಟ್ಟು ಹೋಗಬೇಡಿ. ಇದು ಈ ಮನೆಯ ಮರ್ಯಾದೆ ಪ್ರಶ್ನೆ. ಬೇಕಾದರೆ ನಿಮ್ಮ ಕಾಲು ಹಿಡಿದು ಬೇಡಿಕೊಳ್ಳ.
ಸ್ವಾಮಿ, ಏನ್ ನಡೀತಾ ಇದೆ ಸ್ವಾಮಿ ಈ ಮನೆಯಲ್ಲಿ? ಏನೇ ನಡೀತಾ ಇದೆ?
ಬಾ ಅಕ್ಕ ಬಾ, ಶ್ರೀಕೃಷ್ಣ ಪಾರಿಜಾತ ನಡೀತಾ ಇದೆ ಈ ಮನೆಯಲ್ಲಿ.
ತಂಗಿ, ನೀನು ಹೇಳಿದ ಮಾತು ನನಗೆ ಅರ್ಥವಾಗ್ತಾ ಇಲ್ಲಮ್ಮ, ಅರ್ಥ ಆಗ್ತಾ ಇಲ್ಲ.
ಅತ್ತಿಗೆ, ನನಗೆ ಚೆನ್ನಾಗಿ ಅರ್ಥವಾಗಬೇಕಾದ್ರೆ ಇಲ್ಲಿ ನಿಂತಿದ್ದಾನಲ್ಲ ಈ ಮಹಾಪುರುಷನೇ ಕೇಳಿ, ನಿಮಗೆ ಉತ್ತರ ಸಿಗುತ್ತದೆ.
ಸ್ವಾಮಿ, ಇವರಿಬ್ಬರ ಕಾಲಿಗೆ ಬೀಳುವಂತ ಕೆಟ್ಟ ಕೆಲಸವನ್ನು ನೀವೇನು ಮಾಡಿದ್ದೀರಾ ಸ್ವಾಮಿ?
ಗಿರಿಜಾ, ಯಾವ ನಾಲಿಗೆಯಿಂದ ಹೇಳಲಿ ಗಿರಿಜಾ, ಯಾವುದು ಹೂವೆಂದು ಮುತ್ತಿಟ್ಟು ಮನೆ ತುಂಬಿಸಿಕೊಂಡಿದ್ದೆವು, ಅದೇ ಹೂವು ಈಗ ನನ್ನ ಮರ್ಯಾದೆ ಎಂಬ ಪ್ರಶ್ನೆಗೆ ಹದ್ದಾಗಿ ಕುಕ್ಕಿತಲ್ಲೇ ಗಿರಿಜಾ. ವಿಷದ ನಾಗರವಾಗಿ ಕಚ್ಚಿಬಿಟ್ಟಿತ್ತಲ್ಲೇ ಗಿರಿಜಾ, ಕಚ್ಚಿಬಿಟ್ಟಿತ್ತು. ಈ ಸಮಾಜದಲ್ಲಿ ಮಾವನಾದವನು ತಮ್ಮನ ಹೆಂಡತಿಯ ಕೈ ಮುಟ್ಟಿ ಕಾಮಸ್ಪರ್ಶ ಮಾಡಿದ್ದು ಎಲ್ಲಾದರೂ ಕೇಳಿದ್ದೀಯೇನೆ ಗಿರಿಜಾ, ನೋಡಿದ್ದೀಯೇನೆ?
ಸ್ವಾಮಿ, ನೀವು
ಗಿರಿಜಾ, ನಡೆದಿದ್ದೆಲ್ಲವನ್ನು ಬಾಯಿ ಬಿಚ್ಚಿ ಹೇಳುತ್ತೇನೆ, ಕೇಳು ಗಿರಿಜಾ, ಕೇಳು. ನೀನು ಮತ್ತು ಈ ನನ್ನ ತಮ್ಮ ಗೌತಮ್ ಇಲ್ಲದ ಸಮಯವನ್ನು ನೋಡಿ ಈ ಮನೆ ಹಾಳಿ ರಚಿಸಿದ ನಾಟಕ. ಈ ಮಾವ ಹೊಟ್ಟೆಯಲ್ಲಿರುವ ಗಂಟು ಸರಿದಿದೆ, ತಿಕ್ಕಿಸಿ ಕುಂದಿರಿಸಿ ಬನ್ನಿ ಎಂದು ಕರೆದಳು. ನಾನು ಹಿಂದೆ ಮುಂದೆ ಆಲೋಚನೆ ಮಾಡದೆ ಗಂಟನ್ನು ತಿಕ್ಕಿಸಿ ಕುಂದಿರಿಸುವಾಗ ಈ ಮನೆ ಹಾಳಿ ನನ್ನ ಕೈ ಹಿಡಿದು ಮೇಲೆ ಎಳೆದುಕೊಂಡಳು. ಅಷ್ಟರಲ್ಲೇ ಈ ನನ್ನ ತಮ್ಮ ಗೌತಮ್ ಬಂದ. ಗಿರಿಜಾ, ಗೌತಮ್.
ನೋಡ್ರಿ, ಯಾವ ರೀತಿ ಮಾತಿನ ಶೈಲಿ ಬದಲಾಯಿಸ್ತಾ ಇದ್ದಾನೆ ನಿಮ್ಮ ಅಣ್ಣ.
ಗಂಗಾ, ಇವನು ಊಸರ ಬಳಿಯ ಗುಣದವನು. ಕಾಮನ ಬಿಲ್ಲಿನ ಬಣ್ಣಗಳಂತೆ ಮಾತುಗಳನ್ನು ಬದಲಿಸ್ತಾನೆ. ಅತ್ತಿಗೆ, ನಾನೇ ಕಣ್ಣಾರೆ ನೋಡ್ತೇನೆ ನನ್ನ ಹೆಂಡತಿಯನ್ನು ಅಪ್ಪಿಕೊಂಡಿದ್ದನ್ನ.
ಜಗತ್ತನ್ನು ಸೃಷ್ಟಿಸುವ ಜಗತ್ತು ರಕ್ಷಕ ತಪ್ಪು ಮಾಡಬಹುದು, ಆದರೆ ನಿಮ್ಮಣ್ಣ ಯಾವತ್ತೂ ತಪ್ಪು ಹೆಜ್ಜೆ ನೀಡುವನಲ್ಲಪ್ಪ, ತಪ್ಪು ಹೆಜ್ಜೆ ನೀಡುವನಲ್ಲ. ಆ ನಂಬಿಕೆ ನನಗಿದೆಯಪ್ಪ, ನನಗಿದೆ.
ಅಂದರೆ ನಿಮ್ಮ ಮಾತಿನ ಅರ್ಥ ನಾನೇನು ತಪ್ಪು ಮಾಡ್ದೇನಂತ ತಾನೇ?
ಅತ್ತಿಗೆ, ಅಂದರೆ ನಿನ್ನ ದೃಷ್ಟಿಯಲ್ಲಿ ನಾವಿಬ್ಬರು ಸುಳ್ಳು ನುಡ್ತೀವಂದಂಗಾಯ್ತು.
ಇದು ಸುಳ್ಳು ಸತ್ಯದ ಪರೀಕ್ಷೆ ಅಲ್ಲಪ್ಪ, ಇದು ನಮ್ಮ ಮನೆಯ ಪರೀಕ್ಷೆಪ್ಪ, ನಮ್ಮ ಮನೆಯ ಪರೀಕ್ಷೆ. ಈ ಹೆಣ್ಣಿನ ಮಾತನ್ನು ನಂಬಬೇಡಪ್ಪ, ಇದನ್ನ ಈ ಹೆಣ್ಣಿನ ಮಾತನ್ನು ನಂಬಬೇಡಪ್ಪ.
ಗಿರಿಜಾ, ನೀನು ಅವನಿಗೆ ಎಷ್ಟು ತಿಳಿಸಿ ಹೇಳಿದರೂ ಅದು ಅವನಿಗೆ ತಿಳಿದಿಲ್ಲ. ಎಲ್ಲ ನಿನ್ನ ಪ್ರಯತ್ನ ಬೋರ್ಗಲ್ಲಿನ ಮೇಲೆ ನೀರು ಸುರಿದಂತಾಗುತ್ತದೆ ಗಿರಿಜಾ, ನೀರು ಸುರಿದಂತಾಗುತ್ತದೆ. ಈ ಮನೆ ಹಾಳಿ ರಚಿಸಿದ ನಾಟಕದ ತಿರುಳು ತಿಳಿಯದೆ ಜೇಡರ ಬಲಿಯಲ್ಲಿ ಸಿಕ್ಕ ಹುಳುವಿನಂತಾಗಿದೆ ಈ ನನ್ನ ಜೀವನ ಗಿರಿಜಾ. ಬಾ ಗಿರಿಜಾ ಬಾ, ಮಾಡಲಾರದ ತಪ್ಪಿಗಾಗಿ ಎಲ್ಲಾದರೂ ದೂರ ಹೋಗಿ ಗುಡಿಸಲು ಕಟ್ಟಿಕೊಂಡು ಬಾಳೋಣ ಬಾ ಗಿರಿಜಾ ಬಾ.
ಸ್ವಾಮಿ, ಯಾವ ತಪ್ಪಿಗಾಗಿ ಈ ಶಿಕ್ಷೆ ಸ್ವಾಮಿ, ಈ ಶಿಕ್ಷೆ ರೀ?
ಗಿರಿಜಾ, ಧರ್ಮರಾಜ ತಪ್ಪು ಮಾಡದೆ ಕಾಡು ಸೇರಿದ, ಸತ್ಯ ಹರಿಶ್ಚಂದ್ರ ತಪ್ಪೇ ಮಾಡದೆ ಆ ಸುಡುಗಾಡ್ಕಾದ. ವಿಧಿಯ ಆಟ ಬಲ್ಲವರು ಯಾರು ಗಿರಿಜಾ? ನಾವು ಯಾವುದೇ ತಪ್ಪು ಮಾಡದೇ ಇದ್ದರೂ ನಮಗೆ ಆದರೆಂಬ ಅಪವಾದ ಗಿರಿಜಾ. ಬಾ ಗಿರಿಜಾ, ಈ ಸಮಾಜ ಬಹಳ ವಿಶಾಲವಾಗಿದೆ, ಎಲ್ಲಾದರೂ ದೂರ ಹೋಗಿ ಇರುವಷ್ಟು ದಿನ ಚೆನ್ನಾಗಿ ಬದುಕೋಣ ಬಾ ಗಿರಿಜಾ ಬಾ.
ಅಣ್ಣ, ನಿನ್ನಿಂದ ತಿಳುವಳಿಕೆ ಹೇಳಿಕೊಳ್ಳುವಷ್ಟು ದಡ್ಡ ನನ್ನಲ್ಲ. ಸುಮ್ಮನೆ ಇಲ್ಲದನ್ನು ನಾಯಿಯಂತೆ ಬೊಗಳಬೇಡ. ನೀನೇ ಮನೆ ಬಿಟ್ಟು ಹೋಗ್ತೀವೋ ಇಲ್ಲ ನಾನೇ ಹೋಗಲು?
ಮೈದುನ, ಮೈದುನ, ನೀನು ಸಣ್ಣವನಿದ್ದಾಗ ನಿನ್ನನ್ನು ಸಾಕಿ ಸಲುಹಿ ಜೋಪಾನ ಮಾಡಿ ನಿನಗೆ ಕೈ ತುತ್ತು ತಿನಿಸಿ ಸಾಕಿದ ಈ ನಿಮ್ಮ ಅಣ್ಣನಿಗೆ ನಾಯಿ ಅಂತ ಮಾತನಾಡ್ತಾ ಇದ್ದಿಲ್ಲಪ್ಪ. ಇದು ಯಾವ ಧರ್ಮ ಮೈದುನ, ಇದು ಯಾವ ನ್ಯಾಯವಪ್ಪ?
ನ್ಯಾಯ ಧರ್ಮದ ಬೆಲೆ ಇವನಿಗೆ ಗೊತ್ತಿದ್ದರೆ ತಮ್ಮನೆ ಹೆಂಡತಿ ದೇಹಕ್ಕೆ ಆಸೆ ಪಡ್ತಿರಲ್ಲ. ಛೇ, ಇನ್ನೆಂದು ನಿಮ್ಮ ಕೆಟ್ಟ ಮುಸುಳನ್ನು ನನಗೆ ತೋರಿಸಬೇಡಿ. ಮೊದಲು ಕಾಲು ಕೇಳಿರಿ ಮನೆಯಿಂದ.
ತಮ್ಮ, ಹೋಗುತ್ತೇನಪ್ಪ, ಹೋಗುತ್ತೇನೆ. ಆದರೆ ಒಂದು ಮಾತು, ನೀನು ಯಾರ ಮಾತು ಕೇಳಿ ಈಗ ನಮ್ಮನ್ನು ಮನೆ ಬಿಟ್ಟು ಹೊರಗೆ ಹಾಕ್ತಿದ್ದೀಯಲ್ಲೋ, ಅದೇ ಹೆಣ್ಣು ನಿನ್ನನ್ನು ಒಂದಲ್ಲ ಒಂದು ದಿನ ಮನೆಯಿಂದ ಒದ್ದು ಹೊರಗಡೆ ಹಾಕುತ್ತಾಳೆ ಈ ಮನೆ ಹಾಳೆ. ಬಾಗಿರಿಜ, ಏ ಶ್ರೀ ಗುರು ಅಡವೇಶ್ವರನೇ, ಯಾವ ತಪ್ಪಿಗಾಗಿ ನಮಗೆ ಈ ಆದರವೆಂಬ ಅಪವಾದ ಹೊತ್ತುಕೊಂಡು ಈ ಸಮಾಜದ ಮುಂದೆ ಹೇಗೆ ಬಾಳಲಿ ಅಡವೇಶ್ವರ, ಹೇಗೆ ಬಾಳ?
ಸ್ವಾಮಿ, ಆ ದೇವರು ನಮಗೆ ಮೋಸ ಮಾಡಿಬಿಟ್ಟ ಸ್ವಾಮಿ, ಆ ದೇವರು ನಮಗೆ.
ಗಿರಿಜಾ, ವಿಧಿಯ ಸಂಕಲ್ಪ ಅಂದರೇನೆ ಇದು. ಎಂಥ ಸಾಧು ಸತ್ಪುರುಷರಿಗೂ ವಿಧಿ ಕಾಡುವುದು ಬಿಟ್ಟಿಲ್ಲ. ಅಂದ ಹಾಗೆ ನರ ಮನುಷ್ಯರಾದ ನಾವು ಯಾವ ಲೆಕ್ಕ ಗಿರಿಜಾ, ಯಾವ ಲೆಕ್ಕ? ಈ ಪ್ರಪಂಚ ಬಹಳ ವಿಶಾಲವಾಗಿದೆ. ಬಾಗಿರಿಜಾ, ಇರುವಷ್ಟು ದಿನ ಎಲ್ಲಾದರೂ ದೂರ ಹೋಗಿ ಬದುಕೋಣ ಬಾಗಿರಿಜ.
ಮಾಯ ಮೋಹದ ಪಾಶ ಮಾನವರೆಲ್ಲರೂ ಕೆಡಿಸುವ
ಹೊರಗಾಗಬೇಡ ತಮ್ಮ.
ಕಾಮರಾಜನು ಕಟುಕ ತಮ್ಮನು ಹುಟ್ಟಿದ ಮನೆಯಲ್ಲಿ ಹಡೆದ ತಂದೆಯನು, ಹುಟ್ಟಿದ ಮನೆಯಲ್ಲಿ ಹಡೆದ ತಂದೆಯನು ಕಾಮರಾಜನು ಕಟುಕ ತಮ್ಮನು.
ತಮ್ಮ, ನಾನು ನಿನ್ನನ್ನು ಬಿಟ್ಟು ಹೋಗುವುದಿಲ್ಲ ತಮ್ಮ.
ಗಂಗಾ, ಈಗ ಸಂತೋಷವಾಯ್ತೆ ನಿನಗೆ?
ಸ್ವಾಮಿ, ತುಂಬಾ ಸಂತೋಷವಾಗ್ತಾ ಇದೆ ನನಗೆ.
ಗಂಗಾ, ಹಾಗಾದ್ರೆ ಇನ್ನು ಮುಂದೆ ಈ ಮನೆಯಲ್ಲಿ ನಮಗೆ ಹೇಳುವರು ಕೇಳುವರು ಯಾರೂ ಇಲ್ಲ ಕಣೆ. ಇನ್ನು ಮುಂದೆ ಈ ಮನೆಯಲ್ಲಿ ನಾನೇ ರಾಜ, ನೀನೇ ರಾಣಿ ಕಣೆ.
ಇದ್ದಾರೆ ರೀ ಇನ್ನೊಬ್ರು.
ಯಾರಿದ್ದಾರೆ ಗಂಗಾ?
ಮೇಲಿರುವ ದೇವರು.
ಓಹೋ, ಅವನೇ ಇರಲಿ. ಮನಸ್ಸಂತೋಷಕ್ಕಾಗಿ ಒಂದು ಮಧುರ ಗೀತೆಯನ್ನು ನುಡಿಸಬೇಕು ಗೆಳತಿ.
ನಿಮ್ಮ ಮಾತನ್ನು ಮೀರುವುದುಂಟೆ? ನೀವು ಹೇಳಿದಾಗೆ ಆಗಲಿ.
ಗಂಗಾ,
ನಡೀರಿ, ಬಿಸಿ ಬಿಸಿಯಾಗಿ ಅಡಿಗೆ ಮಾಡ್ತೇನೆ, ಊಟ ಮಾಡೋಣ.
ನಡಿ ಚೆನ್ನ.